ಗಿಲ್ಲಿ ಬಿಗ್ ಬಾಸ್ ಯಾಕೆ ಗೆಲ್ಲಬೇಕು? ಗಿಲ್ಲಿ ಬಿಗ್ ಬಾಸ್ ಗೆಲ್ಲೇಬೇಕು. ಯಾಕೆ ಅಂದರೆ ಅವನಿಗಿರೋ ಟ್ಯಾಲೆಂಟ್ಗೆ. ಇಡೀ ಕರ್ನಾಟಕ ನಗ್ಸೋ ಶಕ್ತಿ ಅವನೊಬ್ಬನಿಗೈತೆ ಅಂದರೆ ಅವ್ನಿಗೆ ಗೆಲ್ಲೋ ಅರ್ಹತೆನೂ ಅವನಿಗಿದೆ ಅಂತ ಅರ್ಥ. ಒಂದು, ಅವ್ನು ರೈತನ ಮಗ, ಹಳ್ಳಿ ಹುಡುಗ, ಹಳ್ಳಿ ಪ್ರತಿಭೆ. ಸೊ ಅವ್ನು ಗೆಲ್ಲೇಬೇಕು. ಇನ್ನೊಂದು, ಅವನು ಸ್ವಂತ ಪರಿಶ್ರಮದಿಂದ ಬಂದಿರೋದು. ಯಾರಿಗೆ ಬಕೆಟ್ ಇಟ್ಕೊಂಡು ಅಥವಾ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ ಯಾರು ಆ್ಯಕ್ಟರ್ಗಳಿಲ್ಲ, ಮತ್ತೊಂದಿಲ್ಲ, ಯಾರೂ ಇಲ್ಲ. ಅವನೇ ಸ್ವಂತ ವೀಡಿಯೋಗಳು ಮಾಡಿಕೊಂಡು ಸ್ವಂತ ಶ್ರಮದಿಂದ ಹಸಿವಿಲ್ದಿರೋ ಹೊಟ್ಟೆ ಹಸಿವು ಎಷ್ಟೋ ದಿನ ಹಸಿವಿಟ್ಕೊಂಡು ಬಂದು ಈ ಮಟ್ಟಕ್ಕೆ ಬೆಳೆದಿರೋನು. ಅಕಸ್ಮಾತ್ ಈ ಬಿಗ್ ಬಾಸ್ ಗೆದ್ದುಬಿಟ್ರೆ ಅವನಿಗೇನು ಕಾರ್ ತೊಗೊಂಡು ಬಂಗಲೆ ತೊಗೊಂಡು ಶೋಕಿ ಮಾಡೋ ಅಂತೂ ಇಲ್ಲ. ಅವಳೊಂದು ತಂಗಿ ಇದ್ದಾಳೆ, ತಂಗಿ ಮದುವೆ ಮಾಡಬೇಕು, ಅದಕ್ಕೆ ದುಡ್ಡಿನ ಅವಶ್ಯಕತೆ ಬೇಕು. ಇನ್ನು ಇವಾಗ ಅವ್ನಿಗೆ ಚಾನ್ಸ್ ಸಿಕ್ಕಿ ದುಡ್ಡು ಮಾಡ್ತೀನಿ ಅದು ಮಾಡ್ಕೊಂಡು ಹೋದ್ರೆ ಇನ್ನೂ ಟೈಮ್ ಹಿಡಿತದೆ. ಅವಳ ತಂಗಿನೂ ಇದಕ್ಕೆ ಬಂದಿದ್ದಾರೆ, ಅದಕ್ಕೆ ಮದುವೆ ಮಾಡೋಕ್ಕಂತೂ ದುಡ್ಡು ಬೇಕೇ ಬೇಕು. ಈ ಬಿಗ್ ಬಾಸ್ ಗೆದ್ದರೆ ಅವ್ರಿಗೊಂದು ಸಣ್ಣ ಸಹಾಯ ಆಗುತ್ತೆ. ಸೊ ಅವ್ರು ಹಂಗಾಗಿ ಗೆಲ್ಲೇಬೇಕು. ಲೆಕ್ಕ ಮಾಡಿಕೊಂಡ್ರು ಇಡೀ ಅಲ್ಲಿರೋ ಹದಿನಾರು ಹದಿನೇಳು ಜನ ಕಾಂಪಿಟೇಷನ್ ಇದ್ದಾರಲ್ಲ, ಕಾಂಪಿಟೇಟರು, ಆ ಅಷ್ಟು ಜನಕ್ಕೆ ಕಂಪೇರ್ ಮಾಡಿಕೊಂಡ್ರು ಅವನ್ನ ಟಚ್ ಮಾಡೋ ತಾಕತ್ತು ಯಾರೂ ಇಲ್ಲ. ಟಚ್ ಮಾಡೋ ತಾಕತ್ತು ಅಶ್ವಿನಿ ಗೌಡಗೆ ಐತೆ ಅಂತ ಹೇಳ್ಬೋದು, ಬಟ್ ಆಗಲ್ಲ. ಅವಳಿಗಿರೋ ದುರಹಂಕಾರ, ಅವಳಿಗಿರೋ ಎಡತಲೆ ನಾಗರ ಅಂತಾರ, ಆ ಥರ ಬುದ್ಧಿ. ಹಾಂ, ಒಂದು ಸ್ನೇಹ ಉಳ್ಸ್ಕೊಳಕ್ಕೆ ತಾಕತ್ತಿಲ್ಲ ಅಂದಮೇಲೆ ಅವಳಿಗೆ ಬಿಗ್ ಬಾಸ್ ಗೆಲ್ಲೋ ತಾಕತ್ತೈತಾ? Never. So Gilli is a number one ಈಗಿರೋ ಕಂಟೆಸ್ಟೆಂಟ್ಗಳಲ್ಲಿ. ಎಷ್ಟು ಜನ, ಎಷ್ಟು ವಯಸ್ಸಾದ್ರಿಂದ ಹಿಡಿದು ವಯಸ್ಸಾಗದಿರೋ ಹುಡುಗರಿಂದ ಹಿಡಿದು ಪ್ರತಿಯೊಬ್ಬರು ಅವ್ನ ಕಾಮಿಡಿಗೆ ನಗ್ತಾರೆ, ಖುಷಿ ಪಡ್ತಾರೆ, ಹಳೇದು ಮರೀತಾರೆ ಅಂದರೆ ಅವನಿಗೆ ಟ್ಯಾಲೆಂಟ್ ಐತೆ ಅಂತಲೇ ಅರ್ಥ. ಟ್ಯಾಲೆಂಟ್ ಐತೆ ಅಂತ ಅರ್ಥ ಅಂತ ಆದಮೇಲೆ ಬಿಗ್ ಬಾಸ್ ಗೆಲ್ಲಬೇಕು, ಅವನೇ ಗೆಲ್ಲೇಬೇಕು ಅಂತ ಅರ್ಥ. ಹನ್ನೆರಡನೇ ಸೀಸನ್ಗೆ ಎಷ್ಟೇ ಎಂತೆಂಥ ಕಾಂಪಿಟೇಟರು, ಎಂತೆಂಥ ಕಂಟೆಸ್ಟೆಂಟ್ಗಳೆಲ್ಲ ಬಂದರು, ಬಟ್ ಗಿಲ್ಲಿ ಥರ ಗಿಲ್ಲಿ ಥರ ಕೌಂಟರ್ಗೆ ಎನ್ಕೌಂಟ್ರ್ ಮಾಡೋ ತಾಕತ್ತು ಅಲ್ಲಿ ಯಾರಿಗೂ ಇಲ್ಲ. ಮಾಡ್ತಾರೆ, ತಾಕತ್ತೈತೆ ಅಶ್ವಿನಿ ಗೌಡ ಅವ್ರಿಗೆಲ್ಲ ಐತೆ, ಬಟ್ ಅವ್ನು ಕೂಡ ಕ್ಲಾರಿಟಿ ಇಲ್ಲಿ ಕೂಡ ಎನ್ಕೌಂಟ್ರ್ ಇದೆಯಲ್ಲ, ಅವ್ರಿಗೆ ಸುಮ್ಮನೆ ವಟ ವಟ ಮಾಡ್ತಾ ಮಾತಾಡಬೇಕು, ವಟ ವಟ ಅನ್ಬೇಕು, ಜಗಳ ಆಡಬೇಕು, ಅವೆಲ್ಲ ಅದಲ್ಲ. ಕೌಂಟ್ರ್ ಕೊಟ್ಟರೆ ಮತ್ತೆ ಅವ್ನು ಮಾತಾಡ್ಬಾರ್ದು, ಆ ಥರ ಕೊಡಬೇಕು. ಈ ಅಶ್ವಿನಿ ಗೌಡ, ಹರೀಶ ಗೌಡ ಸುಮ್ಮನೆ ಟಮಟೆ ಹೊಡ್ಕೊಂಡು ಟಮಟೆ ಹೊಡ್ಕೊಂಡು ಡಮಾರ್. ಬಿಗ್ ಬಾಸ್ ಗಿಲ್ಲಿ ಗೆದ್ರೆ ನೋಡಪ್ಪ, ಬಿಗ್ ಬಾಸ್ಗೂ ಒಂದು ಕಳೆ, ಗಿಲ್ಲಿ ನಟಗೂ ಒಂದು ಬೆಲೆ.